Upendra ಅವರಾಗಲಿ, ಇನ್ನೊಬ್ಬರು, ಎಷ್ಟು ಜನ ಬೇಕ್ರಿ? ರಕ್ಷಿತ್ತು, ಈಗ ಸು ಫ್ರಮ್ ಸೋ ಅಂತ ಹೇಳ್ತೀನಿ, ಪ್ರ ಯಾರು ಅಂತಾನೆ ಗೊತ್ತಿಲ್ಲ. ಇಷ್ಟು ಕಲಾವಿದರುಗಳಿರೋಂಥ ಚಿತ್ರರಂಗ ನಮ್ಮದು, ಕರೆಕ್ಟ್? ಹಾಗಿರ್ಬೇಕಾದ್ರೆ ಮಾತು ಬಗ್ಗೆ ಕೆಲವರಿಗೆ ಸ್ವಲ್ಪ ಯಾರ್ಯಾರಿಗೋ ನೋವು ಮಾಡೋದಲ್ಲ, ನಾವು ಮಾತಾಡೋಕೆ ಬರುತ್ತೆ ಅಂತ. ಎಷ್ಟು ಕಲಾವಿದರು ಇಲ್ಲಿ, ಎಂತೆಂಥ ಸಿನಿಮಾ, ಎಷ್ಟೆಂಥ ಸಿನಿಮಾ ಮಾಡ್ತಾರೆ, ಎಲ್ಲಿ ಹೋಗಿದ್ದಾರೆ ಅವ್ರು ಇವತ್ತು? What are we talking about here? ಈ ಥರ ಇರಬೇಕಾದ್ರೆ ಸಿನಿಮಾನೇ ಹೋಗಲ್ಲ, ಸಿನಿಮಾ ಇಲ್ಲ, ಸಿ- ಚಿತ್ರರಂಗ ಮುಚ್ಚೋಗುತ್ತೆ ಅನ್ನೋ ಟೈಮಲ್ಲಿ ಈ ಥರ ಒಂದು ಸಿನಿಮಾ ಹೋದಾಗ ಎಷ್ಟು ಹೊಸೊಬ್ಬರಿಗೆ ಇವಾಗ ಸಿನಿಮಾ ಇಟ್ಕೊಂಡು ರೆಡಿ ಮಾಡ್ಕೊಂಡು ಕೂತಿದ್ದಾರೆ ಗೊತ್ತಾ? ಎಷ್ಟು ಜನಕ್ಕೆ ಧೈರ್ಯ ಗೊತ್ತಾ? ಇವತ್ತು ನಮ್ಮನೆಗೆ ಬರ್ತಾರೆ ಇವಾಗ ಎಲ್ಲರೂ ಟ್ರೈಲರ್ ತೋರ್ಸೋಕ್ಕೆ. ಸರ್, ಆ ಸಿನಿಮಾ ಹೋಗಿದ್ದು ನಮಗೊಂದು ಧೈರ್ಯ ಬಂದಿದೆ ಸರ್, ನಮಗೊಂದು ಧೈರ್ಯ ಬಂದಿದೆ. We all need that hope, sir. It's like a temple. ನಾವು ಯಾಕೆ ಹೇಳಿ ದೇವಸ್ಥಾನಕ್ಕೆ ಹೋಗ್ತೀವಿ? ಏನೇ ತೊಂದರೆ ಇದ್ರು ದೇವಸ್ಥಾನಕ್ಕೆ ಹೋಗಿ ಬಂದಾಗ ಒಂದು ಹೋಪಲ್ಲಿ ಬರ್ತೀವಲ್ಲ, ಏನೋ ಮಾಡಿದ್ದೀನಪ್ಪ, ಹರಕೆ ಹೇಳ್ಕೊಂಡಿದ್ದೀನಿ, ನೋಡೋಣ, ಏನೋ ಇರ್ಬೋದು. It's like that. Any new film that does well, it's like a temple to the others. It's a great thing and I really wanted to appreciate him. ಅವ್ರನ್ನ ಆ್ಯಕ್ಚುಲಿ ನಾನು ಆ ಡೈರೆಕ್ಟ್ರ್ ಬಂದಾಗ ಭಾಳ ಒಂದು ಒಳ್ಳೆ ಕತೆ ಹೇಳಿದ್ರು ಅವರು. ಸರ್, ನಾನು ನಿಮ್ಮನ್ನು ಭೇಟಿ ಮಾಡಿದ್ದೀನಿ ಅಂದರು. ಯಾವಾಗ? ಅವರು ಏನಾಗಿದೆ, ಒಂದು ತುಂಬ two thousand eighteen something like that or nineteen, I'm not sure.